ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಪ್ರೀವಿಯಸ್ ವ್ಲಾಗ್ ನೋಡಿದ್ರೆ ಈ ವಿಡಿಯೋ ಅದರ ಕಂಟಿನ್ಯೂಷನ್ ಆಗಿರುತ್ತೆ. ಜಾತ್ರೆಗೂ ಒಂದಿನ ಬಿಫೋರ್ ತೆಗ್ದಿರೋ ವಿಡಿಯೋ. ಅವತ್ತು ನಾನು, ಅಮ್ಮ, ಪಪ್ಪ, ನನ್ನ ಹಸ್ಬೆಂಡ್ ಇರಲಿಲ್ಲ ಮನೇಲಿ. ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗಿದ್ವಿ. ಸೊ ಇವರೆಲ್ಲ ಇದ್ದರು. ಸೊ ಅವತ್ತೇನಾಯಿತು ಅಂತ ಈ ವಿಡಿಯೋ ನೋಡಿ. ನೆಕ್ಸ್ಟ್ ಡೇ ವಿಡಿಯೋನು ಇದ್ರ ಜೊತೆನೇ ಕಂಬೈನ್ ಮಾಡಿದರೆ ತುಂಬ ಲಾಂಗ್ ಆಗ್ತಿತ್ತು. ಸೊ ಅದನ್ನು ನೆಕ್ಸ್ಟ್ ವೀಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅವತ್ತೇನಾಯಿತು ಅದೆಲ್ಲ ಈ ವಿಡಿಯೋಲಿದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? 2-3 ದಿನ ಕಂಟಿನ್ಯೂಸ್ ಆಗಿ ನೈಟ್ ಮಳೆ ಬಂದಿದ್ದರಿಂದ ನೈಟಲ್ಲೆಲ್ಲ ಕರೆಂಟ್ ಇರಲಿಲ್ಲ. ಸೊ ನಮ್ಮನೆ ಇನ್ವರ್ಟರ್ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದಕ್ಕೋಸ್ಕರ ನೈಟ್ ಯಾರಿಗೂ ನಿದ್ದೆ ಇರಲಿಲ್ಲ, ಎಲ್ಲರೂ ಲೇಟಾಗಿದ್ದಿದ್ರು. ವಾಯ್ಸ್ ಓವರ್ ಸಾಕು ಅನಿಸುತ್ತೆ. ಇನ್ನು ಮುಂದೆ ಬರೋ ವೀಡಿಯೋಸ್ ಎಲ್ಲರೂ ಹಾಗೆ ಇಟ್ಟಿದ್ದೀನಿ. ವೀಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಖಂಡಿತ ಎಂಜಾಯ್ ಮಾಡ್ತೀರ, ಓಕೆನಾ?
ಎಮ್ಮಿದಂಗಿಂತ ಬರುತ್ತೆ. ಸುಜು ಬೇಡ ಮನಿಕೊಂಡಿಲ್ಲ ಹೇಳ್ಸ ಸುಜು ಹೇಳ್ಸ. ಮನೆ ನೋಡಿ, ಅಯ್ಯೋ ಈಗ ನೋಡಿ ಈಗ.
ಟೈಮ್ ಆಗಲಿಲ್ಲ, 9 ಗಂಟೆ.
ಮಾನ್ವಿ ಇಲ್ಲಿ. ಸುಜ್ಜು ಗುಡ್ ಮಾರ್ನಿಂಗ್ ಹೇಳ, ನೀ ಹೇಳು ಗುಡ್ ಮಾರ್ನಿಂಗ್. ಇಲ್ಲಿ ನೋಡಿ. ಇಲ್ಲಿ ಆರ್ಯ ಇಲ್ಲ, ಇಲ್ಲಿ ಅಮ್ಮ, ಇಲ್ಲಿ ಚಿಕ್ಕಿ ಚಿಕ್ಕಿ ಚಿಕ್ಕಿ. ಇವತ್ತು ನಮ್ಮನೇಲಿ ಕರೆಂಟ್ ಇಲ್ಲ, ಇನ್ವರ್ಟ್ರು ಆನ್ ಆಗ್ತಿಲ್ಲ. ನಮ್ಮ ಅತ್ತಿಗೆ ಎಲ್ಲೋದ್ರು, ನಮ್ಮ ಅಕ್ಕ ಸ್ನಾನಕ್ಕೆ ಹೋಗಿದ್ದಾಳೆ.
ನಮಗ್ ತೆಗಿಯ.
<laughs>
ಈ ಕಡೆ ಎಲ್ಲ ಕಾಣಿಸ್ತದೆ.
ಎಲ್ಲಿ ವಿಡಿಯೋ ಮಾಡ.
ಕೇಳಿ, ಏನ್ ಮಾಡ್ತಿದ್ದೀರಾ ಅಂತ ಕೇಳು. ಹಿಂಗ್ ಕೇಳು ಮಾನೆ.
ಕೇಳ, ಏನ್ ಮಾಡ್ತಿದ್ದೀರಾ?
ಏನ್ ಮಾಡ್ತಿದ್ದೀರಾ?
ಟೊಮೆಟೊ ಗೊಜ್ಜನ್ನ ಮಾಡ್ತಾ ಇದ್ದೀವಿ. ನೀ ಅಲ್ಲೇ ತಗೋ, ನಾವು ನೋಡ್ಬೇಡ.
ನಮಗ್ ತೋರ್ಸು, ನಮಗ್ ತೋರ್ಸು.
ಟೊಮೆಟೊ ಗೊಜ್ಜನ್ನ ಮಾಡ್ತಾ ಇದ್ದೀವಿ. ನಿಮ್ಗೆ ರೆಸಿಪಿ ಬೇಕಾದ್ರೆ ನಾವು ಕ್ಯಾಪ್ಚರ್ ಮಾಡಿರ್ತೀವಿ, ನೋಡ್ಕೊಳ್ಳಿ.
ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಮಾಡಿ ತೋರಿಸ್ತೀನಿ.
ಅದು ಲಾಸ್ಟ್ ಹೇಳೋದು, ಲಾಸ್ಟ್ ವಿಡಿಯೋ ಅಲ್ಲಿ.
ನೇಲೊಬ್ದಿಗೆ.
ಬೆಳ್ಳುಳ್ಳಿ ವಾಸನೆ
ಅಲ್ಲ ಅಲ್ಲ ಅಲ್ಲ.
ಮೊಸರು ನೀರು ಹಾಕಲ್ಲ. ಅಲ್ಲಿದೆಲ್ಲ ವಿಡಿಯೋ ಮಾಡ.
ವಿಡಿಯೋ ಮಾಡಿ ಅಂತ ಮಾಡ್ಕೊಂಡು.
ಬಾ. ವಿಡಿಯೋ ವಿಡಿಯೋ.
ದೇವ್ರೇ, ದಪ್ಪ ದಪ್ಪ ಆಗೈತೆ.
ಏ ಹಾಕೋ.
ಆಡ್ತಿದ್ದೀವಿ ನೋಡಿ.
ಯಾರು ನಾವು?
ರಮ್ಮಿ ಅಲ್ಲ, ಕತ್ತೆ ಆಡ್ತಾ ಇದ್ವಿ. ಇದು ಸಾಮೂಹಿಕ ಆಟವಾಗಿತ್ತು.
ಇವಾಗ ಪ್ಲೇಯಿಂಗ್ ಟೈಮ್.
ಯಾವುದೇ ಕೇಸನ್ನು ಮಾಡಬಾರ್ದೆಂದು ವಿನಂತಿ.
ಏ ಸುಜು ನೋಡು,
ಯಾವುದೇ ದುಡ್ಡು ಸೂಜಿ ಸೂಜಿ.
ಬಂಗಾರಿ ಪರಿ.
ಪ್ರಜ್ಜೆ ನಂದಲ್ಲ.
ಹೇಳೋಗೊಬ್ತೀರಿ. ನಂಗೆ ಇಷ್ಟ ಇಲ್ಲ.
ನೀನು ಅತಿ ಅಂಟಿ ನೀನು ಬರುದಿಲ್ಲ ಸರಿಯಾಗಿ.
ನಂಗೆ ಬರ್ತದೆ.
ಅತ್ತಿಗೆ ಮತ್ತೆ ಮಾನ್ವಿ ನಿಮಗೆ ಬರ್ತದೆ. ನಂಗೆ ಇಷ್ಟ ಇಲ್ಲ ರಮ್ಯ ಅಂತ.
ಇಲ್ಲಿ ಆಡ್ತಿದ್ದಾರೆ. ಏ, ಮಾತಾಡು ಪ್ರಜು.
ಏ, ನಮ್ಮ ಅಮ್ಮ ಹಾಕ್ಲಿಲ್ಲ.
ಆಯ್ತು.
ಚಂದದ.
ಪರಿ ಪರಿ.
ನಾನಾ?
ಪರಿ ಬೇಡವಾ? ಪರಿ ಬೇಡ. ಯವ್ವಾ, ಎಲ್ಲ ಹೋಗೋದ ನಮ್ನಿ ಮಾಡ್ತಾರೆ ಎಲ್ಲ.
ಎರಡು ಮೂರು ನಾಲ್ಕು.
ಬರ್ಡೇ ಆಗಿ 2 ದಿನ ಆದ್ರೆ ಏನು, ಈ ವರ್ಷನೂ.
ಎರಡು ಮೂರು ನಾಲ್ಕು.
ಬಾ, ನಾ ಹೆದರ್ಬೇಡಿ, ನಾ ಬೇಕಾದ್ರೆ ಕೊಡ್ತೆ.
ಅವಳಿಗೆ ರಾಜ ಅದು ರಾಜ.
ಅಯ್ಯಯ್ಯ. ಭಾವನೆ
ತೋರ್ಸಲಿಲ್ಲ.
ತೋರ್ಸು, ತೋರ್ಸು.
ಏ, ನಾನು ಎಷ್ಟಾಗಿದ್ದೀನಿ ಈಗ? ಸುಜ್ಜು ಬಾ, ಆಡ್ತಾ ಬಂದೆ.
ಅವನಿಗೆ ಬರುತ್ತೆ.
ಆಡಕ್ ಬರ್ತದೆ ನಿಂಗೆ.
ಚಂದನ, ಹಾಯ್. ಅಯ್ಯೋ, ಎಷ್ಟು ಕಷ್ಟಪಟ್ಟು ನೋಡ್ತಿದ್ದಾಳೆ ಅವಳು.
ಮಧ್ಯ ಮಧ್ಯೆ ಹಾಕಿ. ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದ್ಬಿಟ್ಟು 11:15 ಆಗಿದೆ. ಇವಾಗ ಇದು ಕಾರ್ಡ್ಸ್ ಹಾಕ್ತಿದ್ದೀವಿ ನಾವು. ಇದು ಇವಾಗ ಎಷ್ಟೊತ್ತಿಗೆ ಮುಗಿಯುತ್ತಂತ ಗೊತ್ತಿಲ್ಲ. ವೇಟ್ ಮಾಡಿ ಅಲ್ಲಿ ತನಕ. ವೇಟ್ ಮಾಡಿ, ಲೈವ್.
ಎರಡು ನಂಬರ್ ಇಡು. ಎರಡು ನಂಬರ್ ಇಡು. ಎರಡು ಕ್ಯೂ ತಗಲ್ಲ, ಅವಾಗ ಹತ್ತಿಗೆ ಜಾಸ್ತಿ ಆಗತ್ತೆ ನೋಡಿ. ನಂದೇ ಜಾಸ್ತಿ ಕೊಡಿ. ಏ, ನೀನ್ ಎರಡು ಡೈಲಾಗ್ ಹೇಳು. ಜನರೇ, ಈಗ ನಾನು ಕಷ್ಟ ಆಯ್ತು.
11:21, 11:21.
11:21 ಟೈಮಲ್ಲಿ ನಾವು ಇಸ್ಪೀಟ್ ಆಡ್ತಿದ್ದೀವಿ ಇಲ್ಲಿ ಸಿಟೌಟ್ ಅಲ್ಲಿ ಬಂದು. ನಿನ್ನಂತೂ ಒಂದು ಹಲ್ ಕಿತ್ತದಂಗ.
ಸ್ವಲ್ಪ.
ಮನ್ವಿ ನಿಂದೊಂದು ಮಾಡಿಲ್ಲ, ಒಂದ್ ಜಸ್ಟ್ ಒಂದ್ಸಲ ಅಷ್ಟೇ. ಊಟ ಹಾಯ್ ಊಟ.
ಇದು ಅವತ್ತು ನೈಟ್ 2 ಗಂಟೆಗೆ ಇನ್ವರ್ಟ್ರು ಕೂಡ ಅದ್ರ ಕತೆ ಆವತ್ತಲ್ಲಿ ಅಷ್ಟೊತ್ತಿಗಾಗಲೇ ಮುಗ್ದೋಗಿತ್ತು. ಊರ ಕಡೆ ಹಾಗೆ ಅಲ್ಲ, ಸ್ವಲ್ಪ ಮಳೆ ಬಂದರೆ ಕರೆಂಟ್ ತೆಗೆದ್ಬಿಡ್ತಾರೆ. ಅಂದರೆ precaution is better than cure ಅಂತಾರಲ್ಲ, ಆ ಥರ ಅವರು. ಇನ್ನೇನಿದ್ರು ಬೆಳಗ್ಗೆನೇ ಕರೆಂಟ್ ಕೊಡೋದು. ಸೊ ಒಂದು 11 ಗಂಟೆಗೆ ಹಿಂಗೆ ತೆಗ್ದಿದ್ರೇನೋ 2 ಗಂಟೆಗಾಗಲೇ ನಮ್ಮ ಮನೆ ಇನ್ವರ್ಟ್ರ್ ಕತೆ ಮುಗ್ದೋಗಿತ್ತು. ಅದೇನೋ ಹೊಸ ಬ್ಯಾಟ್ರಿ ಆದರೂ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಚೇಂಜ್ ಮಾಡಿಸ್ಬೇಕು. ಬಟ್ ಅದು ಆ ಟೈಮಲ್ಲೇ ಕೆಟ್ಟೋಗ್ಬಿಟ್ಟಿದೆ ಅವರೆಲ್ಲ ಬಂದಾಗ. ಇದು ಜಾತ್ರೆ ದಿನದ ವೀಡಿಯೋ ಆ್ಯಕ್ಚುಲಿ. ಇದೊಂದು ಪಾರ್ಟನ್ನು ಈ ವಿಡಿಯೋಲೇ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ನೆಕ್ಸ್ಟ್ ಬರೋ ವಿಡಿಯೋಲಿ ಬರೀ ಮನೆಯಲ್ಲಿ ಏನೇನು ಮಾಡಿದ್ವಿ ಅದಷ್ಟೇ ಇರಲಿ ಅಂತ ಇದನ್ನು ಕಟ್ ಮಾಡಿದ್ದೀನಿ, ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಇದೇನಿಲ್ಲ, ನನ್ನ ತಂಗಿ ಮತ್ತು ನನ್ನ ಅತ್ತೆ ಮಗ ಅವನ ಫ್ರೆಂಡು ಅವ್ರು 3 ಜನ ಫೋಟೋಶೂಟ್ ಮಾಡಿಸ್ತಿದ್ರು. ಮಾಡಿದ್ದು ಅವರಿಬ್ಬರು, ಅದಕ್ಕೆ ಮಾಡೆಲ್ ನನ್ನ ತಂಗಿ. ಅಂದರೆ ಅವರಿಬ್ಬರೇನು ಇನ್ಸ್ಟಾಗ್ರಾಮ್ ಪೇಜ್ ಮಾಡ್ತಾರೆ, ಅದ್ರ ಪ್ರಮೋಷನ್ಗೋಸ್ಕರ ಈ ವಿಡಿಯೋ. ಆದಮೇಲೆ ಹೇಳ್ತೀನಿ, ಅವರಿಗೂ ಸಪೋರ್ಟ್ ಮಾಡಿ. ಪಾಪ ಏನಂತಾರೆ, ಹೊಸ ಹುಡುಗರು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಇದಾಗಿತ್ತು ಇವರ ಫೋಟೋಶೂಟ್ ವಿಡಿಯೋ. ಕಂಪ್ಲೀಟಾಗಿಲ್ಲ, ಕರೆಕ್ಟಾಗಿ ಎಡಿಟ್ ಆಗಿರೋ ವಿಡಿಯೋ ಅವನು ಕಳಿಸಿದ್ಮೇಲೆ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದೆಲ್ಲ ಸಣ್ಣ ಪುಟ್ಟ ಗ್ಲಿಮ್ಸ್ ಅಷ್ಟೇ.
3 start. 2, 3 start. ವಾಪಸ್ ವಾಪಸ್.
ಫೋಟೋಶೂಟ್ ಎಲ್ಲ ಮುಗಿಸಿ ಬಂದರು ಹೀರೋಯಿನ್ ಫೋಟೋಗ್ರಾಫರ್ಗಳೆಲ್ಲ.
ಮೈ ಬಾಯ್ ಮಾನ್ಯ.
ಅಯ್ಯೋ ದೇವರೇ, ನೋಡಿ ಇವರೆಲ್ಲ ಅಸಿಸ್ಟೆಂಟ್ ಮಾಡೆಲ್ಗೆ.
ಹೇ, ಒಂದ್ಸಲ ಕಾಸ್ಟ್ಯೂಮ್ ತೋರ್ಸಿದ್ರು ಆಲ್ರೆಡಿ ಗೊತ್ತಾಗ್ತದೆ. ನೋಡೋಣ, ಇದೇ ಹುಟ್ಕ ಜಾತ್ರೆ ನೋಡಿ ಕಾಸ್ಟ್ಯೂಮ್. ಅದು ಹಂಗೆ ಆಗ್ತದೆ. ನಂಗೆ ಮೊದಲೇ ಎಡಿಟ್ ಮಾಡು ಕೂಡ.
ಬರ್ರಿ, ಹಾಯ್ ಮನೆಯವರಿಗೆ ಹಾಯ್ ಮಾಡಿ.
ಒಂದೇ ನಾನು ತೆಗಿಬೇಡ.
ಅಂದಿ ಅಂದಿ.
ಬರೀ ಸಾವಕಾಶ.
आज की रात मजा. ನನ್ ತೆಗಿಬೇಡ, ಒಂದು ಹಾಡಿದೆ.
ಚಂದ ಮಾಮ ಬಾ.
ದಪ್ಪ
ಏ, ಕೊಂಡು ಕೊಂಡು ಇದ್ದವ್ರು.
ನಿಂದೆ ಬಿಡಿ ಇರ್ತದಿಲ್ಲ.
ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂತು. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಒಂಚೂರಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.